ಇಲ್ಲಿ ಎಲಿಮಿನೇಷನ್ ಎಲ್ಲ ಮುಗಿದಿರುತ್ತೆ, ಆರಾಮಾಗಿ ಕೂತಿದ್ದಾರೆ ಸಿರಿಯವರು, ಸೇಫ್ ಆಗಿದ್ದಾರೆ, ಮನೆಯಲ್ಲಿ ಕೂತಿದ್ದಾರೆ. ಇದು ಆಫ್ಟರ್ ಎಪಿಸೋಡ್ ಮುಗಿದಿದ ತಕ್ಷಣ ನೈಟ್ ಲೈವ್ ಇದು ನೋಡಿ, ಆರಾಮಾಗಿ ಕೂತಿದ್ದಾರೆ. ಅಲ್ಲಿ ಅಡುಗೆ ಮಾಡೋರು ಅಡುಗೆ ಮಾಡ್ತಾಯಿದ್ದಾರೆ. ಇಲ್ಲಿ ವಿನಯ್ ಅವರು ಮತ್ತೆ ಅಂದರೆ ಹಿಂದೆ ಅಲ್ಲೇ ಕೂತಿದ್ದಾರೆ, ಸಿರಿಯವರು ದೂರ ಇಲ್ಲ, ಎಲ್ಲ ಕೇಳಿಸ್ ಹೋಗ್ತಾ ಇದೆ. ವಿನಯ್ ಅವರು ಅಲ್ಲಿ ಸಿರಿಯವರು ಇಲ್ಲ ಅಂತ ಅಂದ್ಕೊಂಡು ಮಾತಾಡ್ತಾ ಇದ್ದಾರೆ ಅವರು. ವಿಕೆಟು ನಾವು ಅಂದ್ಕೊಂಡು ವಿಕೆಟ್ ಹಾರಿಲ್ಲ, ಇಲ್ಲಿ ವಿಕೆಟ್ ಬೇರೆನೇ ಹೋಗ್ತಾ ಇದೆ. ಅನ್ಎಕ್ಸ್ಪೆಕ್ಟೆಡ್ ಟ್ವಿಸ್ಟ್ ಕೊಡ್ತಾ ಇದ್ದಾರೆ ಬಿಗ್ ಬಾಸು. ಜನಗಳು ಯಾವ್ಯಾವ ರೀತಿ ಯೋಚನೆ ಮಾಡ್ತಾ ಇದ್ದಾರೆ ಅಂತಲೂ ಗೊತ್ತಾಗ್ತಿಲ್ಲ ನಮಗೆ. ಏನು ನಡೀತಿರ್ಬೋದು ಹೊರಗಡೆ ಅಂತ ತಿಳ್ಕೊಳ್ಳೋ ಕ್ಯೂರಿಯಾಸಿಟಿ ಅಂತೂ ಹೆವಿ ಇದೆ ನನಗಂತೂ. ಅದು ಹೆಂಗೆ ವಿಕೆಟ್ಗಳು ಹೋಗ್ತಾ ಇದೆ ಅಂತ ಗೊತ್ತಾಗ್ತಾಯಿಲ್ಲ. ಒಂದಕ್ಕೊಂದು ಸಂಬಂಧನಿಲ್ಲ ಗುರು, ಒಂದೊಂದು ವಿಕೆಟ್ ಒಂದೊಂದು ಥರ ಹೋಗ್ತಾ ಇದೆ. ಈಗ ವಿಕೆಟು ಸಿರಿ ಮ್ಯಾಮ್ ಹೋಗ್ತಾರಂತ ನನಗಂತೂ ಕನ್ಫರ್ಮಲ್ಲೇ ಇದ್ದೆ ನಾನು. ಬಟ್ ಕಂಪೇರಿಟಿವ್ಲಿ ಅವಿನಾಶ್ಗಿಂತನೂ ಅವಿನಾಶು ಸಖತ್ತಾಗಿ ಅಂದರೆ ನನಗೆ ಟಕ್ಕರ್ ಕೊಟ್ಟಿದ್ದ ಅವನು. ಇವಾಗ ಸಿರಿಯವರು ಹೋಗ್ತಾರಂದರೆ ಜನಗಳು ಯಾವ್ಯಾವ ರೀತಿ ವ್ಯಕ್ತಿತ್ವ ಮೇಲೆ ಓಟ್ ಹಾಕ್ತಾರೆ, ಯಾವ ರೀತಿ ಒಂದೂ ಅರ್ಥ ಆಗ್ತಾಯಿಲ್ಲ ಅಂತ ವಿನಯ್ ಅವ್ರು ಹೇಳ್ತಾ ಇದ್ದಾರೆ. ಸಿರಿಯವರು ಹೋಗಲೇಬೇಕಂತ ಇಲ್ಲೇ ಕುತ್ಕೊಂಡು ಸೈಲೆಂಟಾಗಿ ಕೇಳ್ತಾರೆ ಸಿರಿ ಮ್ಯಾಮ್ ಅವರು. ಕೇಳ್ಕೊಂಡು ಅವ್ರಿಗೆ ಗೊತ್ತಲ್ಲ ನಿಮಗೆ, ಜಗಳಕ್ಕೆ ಹೋಗಲ್ಲ ಏನಿಲ್ಲ, ರೆಸ್ಪಾನ್ಸು ಮಾಡಲ್ಲ ಅವರು. ಸುಮ್ಮನೆ ಕುತ್ಕೊಂಡು ಕೇಳ್ಕೊಂಡು ಅಲ್ಲೇ ಕಣ್ಣು ಮುಚ್ಕೊಂಡು ಕೇಳ್ತಾ ಇದ್ದಾರೆ ವಿನಯ್ ಅವ್ರು ಏನು ಹೇಳ್ತಾ ಇದ್ದಾರೆ ಅಂತ. ತಲೆನೂ ಕೆಡ್ಸ್ಕೊಳಕ್ಕೆ ಹೋಗಲ್ಲ ಅವರು. ವಿನಯ್ ಅವರು ಅದೇ ಎಲ್ಲ ಮನೆಯವ್ರ ಬಗ್ಗೆ ಹೆವಿ ಇಂಟ್ರೆಸ್ಟಿಂಗ್ ಇತ್ತಲ್ಲ ಈ ವಾರ. ಸುದೀಪ್ ಅವ್ರು ಬಂದಿಲ್ಲ, ಬಟ್ ಮಿಸ್ ಮಾಡ್ಕೊಂಡ್ವಿ. ಬಟ್ ಸೈನ್ ಶೆಟ್ಟಿ, ಶುಭ ಪೂಂಜ ಅವರು, ಶ್ರುತಿ ಮ್ಯಾಮ್ ಅವ್ರು ಬಂದು ಒಂಥರ ರಿಲ್ಯಾಕ್ಸ್ ಆಯಿತು ಗುರು. ಯಾರನ್ನೂ ಮುಖನೇ ನೋಡಿರಲಿಲ್ಲ, ಒಂದು ನೋಡಿ ನನಗೆ ಸಖತ್ ಖುಷಿ ಆಯ್ತು ಅಂತ ಇಲ್ಲಿ ನಮ್ರತ ಜೊತೆ ಹಂಚ್ಕೋತಾ ಇದ್ದಾರೆ ವಿನಯ್ ಅವರು. ಅದೇನೇ ಮಾತಾಡ್ತಾಯಿದ್ದಾರೆ ರಿಪೀಟ್ ರಿಪೀಟಾಗಿ. ಜನಗಳು ಈ ರೇಂಜಿಗೆ ಯಾವ ರೀತಿ ಕ್ಯೂರಿಯಾಸಿಟಿ ಇರ್ಬೋದು ಅವ್ರ ಹತ್ರ, ಯಾವ ರೀತಿ ನನ್ನ ಯಾವ ರೀತಿ ನೋಡ್ತಾಯಿದ್ರು, ಸೇವ್ ಕೂಡ ಮಾಡ್ತಾಯಿದ್ದಾರೆ, ಅದು ಹೆಂಗೆ ಅರ್ಥ ಆಗ್ತಾಯಿಲ್ಲ, ತಿಳ್ಕೊಬೇಕಲ್ಲ ಎಲ್ಲ ಅಂತ ಅದೇ ರೀತಿಯಲ್ಲಿ ವಾದಿಸ್ತಾರೆ. ನಮ್ರತ ಕೂಡ ಹೌದು ಹೌದು ನನಗೂ ಕ್ಯೂರಿಯಾಸಿಟಿ ಇದೆ, ಇನ್ನು ಬಿಡಿ, ಇನ್ನೂ ಸ್ವಲ್ಪ ದಿನ ಅಷ್ಟೇ ಅಲ್ವ ಮುಗೀತು ಅಂತ ಹೇಳ್ತಾ ಇದ್ದಾರೆ.